ಜೀವನ ಸಂಗಾತಿ ಅಧ್ಯಾಯ 10. ಅಲೋಕ್ ಅವನ ಕ್ಯಾಬಿನ್ಗೆ ಬಂದು 10 ನಿಮಿಷ ಕಳೆದಿತ್ತು. ಅದನ್ನೇ ನೋಡಿ ಸರಿಯಾಗಿ 10 ನಿಮಿಷಕ್ಕೆ ವಿಕ್ರಮ್ ಹೇಳ್ದಂತೆ ಬ್ಲ್ಯಾಕ್ ಕಾಫಿ ಮಾಡಿಕೊಂಡೋಳು ಅದಕ್ಕೆ ಜೇನುತುಪ್ಪ ಹಾಕಿ ಅಲೋಕ್ನ ಕ್ಯಾಬಿನ್ಗೆ ಬಂದ್ಲು. ನಗುಮುಖದಿಂದಲೇ ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿದ್ಲು ಆರುಷಿ. ಆರುಷಿಯನ್ನ ಒಮ್ಮೆ ತಲೆ ಎತ್ತಿ ನೋಡ್ದೋನು ಅವಳ ಡ್ರೆಸ್ಸಿಂಗ್ ಸೆನ್ಸ್ಗೆ ಅವನು ಫಿದಾ ಆಗಿದ್ದ. ವಾವ್, ಇಂಟರ್ವ್ಯೂಗೆ ಬಂದಾಗ ಇವಳ ಮಾತು ಮಾತ್ರ ಚೆನ್ನಾಗಿದೆ ಅಂತ ಅಂದ್ಕೊಂಡೆ, ಆದರೆ ಇವಳ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಕಾರ್ಪೊರೇಟ್ ಲೆವೆಲ್ಗೆ ಹೇಗೆ ಬೇಕೋ ಹಾಗೆ ರೆಡಿಯಾಗಿದ್ದಾಳೆ ಅಂತ ಅವನ ಮನಸ್ಸು ಅವನಿಗೇ ತಿಳಿದೆ ಅವಳನ್ನು ಶ್ಲಾಘಿಸಿತು. ಸರ್, ಸರ್ ಅಂತ ಕರೆದ್ಲು ಆರುಷಿ. ಆದರೆ ಅಲೋಕ್ ಅವಳನ್ನೇ ನೋಡ್ತಾ ಉಳಿದು ಬಿಟ್ಟ. ಅಯ್ಯೋ ಭಗವಂತ, ನಾನು ಹಾಕಿರೋ ಬಟ್ಟೆಯಲ್ಲೇನಾದರೂ ದೋಷ ಇದೆಯಾ ಅಂತ ಅಂದ್ಕೊಂಡ ಆರುಷಿ ತನ್ನನ್ನೇ ಒಮ್ಮೆ ಪರಿಶೀಲಿಸಿಕೊಂಡ್ಳು. ಎಲ್ಲವೂ ಸರಿಯಾಗಿತ್ತು. ಈ ಸರ್ಗೆ ಏನಾಗಿದೆ ಅಂತ ನನ್ನನ್ನು ಹೀಗೆ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಸರ್ ಅಂತ ಮತ್ತೊಮ್ಮೆ ಜೋರಾಗಿ ಕೂಗಿದ್ಲು ಆರುಷಿ. ವಾಸ್ತವಕ್ಕೆ ಬಂದ ಅಲೋಕ್ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ದ. ಅವಳ ಕೈಯಲ್ಲಿದ್ದ ಬ್ಲ್ಯಾಕ್ ಕಾಫಿಯನ್ನು ಅವನ ಮುಂದೆ ಹಿಡಿದ್ಲು. ಅವನು ಕೂಡ ತಗೊಂಡ. ಅಲೋಕ್ ಒಂದು ಸಿಪ್ ಕಾಫಿ ಕುಡ್ದೋನು, ತುಂಬ ಚೆನ್ನಾಗಿದೆ, ಯಾರು ಮಾಡಿದ್ದು ಕೇಳ್ದ. ಅದಕ್ಕೆ ಆರುಷಿ, ಬ್ಲ್ಯಾಕ್ ಕಾಫಿ ಮಾಡೋದ್ರಲ್ಲಿ ಏನಿದೆ ಸರ್, ಡಿಕಾಕ್ಷನ್ಗೆ ಹನಿ ಬೆರೆಸೋದು ಅಷ್ಟೇ ತಾನೇ ಅಂತ ಹೇಳಿದ್ಲು. ಅಲೋಕ್ ಮಾತನಾಡೋ ಮೊದಲೇ, ಸರ್ ಇವತ್ತಿನ ಶೆಡ್ಯೂಲ್ ಅಂತ ಅವನ ಅಂದಿನ ದಿನದ ಶೆಡ್ಯೂಲನ್ನು ಹೇಳಿದ್ಲು. ಕೊನೆಯದಾಗಿ, ನಿಮಗೆ ನೈಟ್ ಡಿನ್ನರ್ ಇರೋದು ಪಂಚತಾರಾ ಹೋಟೆಲ್ನಲ್ಲಿ, ಫಾರಿನ್ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಜೊತೆ ಡಿನ್ನರ್ ಕೂಡ ಅಂತ ಹೇಳಿದ್ಲು. ಅವಳು ಶೆಡ್ಯೂಲ್ ಹೇಳಿದ ರೀತಿಯನ್ನು ಗಮನಿಸಿದ ಅಲೋಕ್, ವಿಕ್ರಮ್ ಇವಳಿಗೆ ಇಷ್ಟು ಬೇಗ ಟ್ರೈನ್ ಮಾಡಿದ್ನಾ ಅಂತ ಅಂದ್ಕೊಂಡ. Good job, keep it up Arushi. Vikram ನಿನಗೆ ಒಂದೇ ದಿನದಲ್ಲಿ ಇಷ್ಟೆಲ್ಲ ಕಲಿಸ್ಕೊಟ್ಟಿದ್ದಾನೆ ಅಂತ ಹೇಳ್ದ ಅಲೋಕ್. ಸಾರಿ ಸರ್, ಇವತ್ತಿನ ಶೆಡ್ಯೂಲ್ ನನಗೆ ವಿಕ್ರಮ್ ಸರ್ ಕೊಟ್ಟಿದ್ದು. I hope ನಾಳೆಯಿಂದ ನಾನು ಕೂಡ ಇಷ್ಟೇ ಪರ್ಫೆಕ್ಟಾಗಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ದೋಳು ಅವನ ಕ್ಯಾಬಿನ್ನಿಂದ ಹೋಗೋಕೆ ಪರ್ಮಿಷನ್ ಕೇಳಿದ್ಲು. ಸರಿ ಆರುಷಿ, ಆಲ್ the best ಅಂತ ಹೇಳ್ದೋನು ಅವಳನ್ನು ಕ್ಯಾಬಿನ್ನಿಂದ ಹೊರಗಡೆ ಹೋಗೋಕೆ ಒಪ್ಪಿಗೆ ಕೊಟ್ಟ. ಆರುಷಿ ಅವಳಿಗೆ ಕೊಟ್ಟಿದ್ದ ಡೆಸ್ಕ್ ಹತ್ರ ಹೋದೋಳು ಅಂದಿನ ಫೈಲ್ಸನ್ನು ಚೆಕ್ ಮಾಡ್ತಾ ಕೂತ್ಕೊಂಡ್ಳು. ಮಿಸ್ಟರ್ ಪರ್ಫೆಕ್ಟ್ ಅಂತ ಹೆಸರನ್ನು ತಗೊಂಡಿರೋ ಅಲೋಕ್ ಹತ್ರ ಯಾವುದೇ ಕಾರಣಕ್ಕೂ ಕಪ್ಪು ಚುಕ್ಕೆಯನ್ನು ತಗೋಬಾರ್ದು ಅನ್ನೋ ಕಾರಣಕ್ಕೆ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತಾ ಇದ್ಲು ಆರುಷಿ. ಚಿಕ್ಕಂದಿನಿಂದಲೂ ಆರುಷಿಗೆ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡೋ ಅಭ್ಯಾಸ. ಅಡುಗೆಯಲ್ಲಾಗಲಿ ಅಥವಾ ಕೆಲಸದಲ್ಲಾಗಲಿ ಅವಳು ಎಂದಿಗೂ ಕಟ್ಟುನಿಟ್ಟಾಗಿ ಹಿಡಿದ ಕೆಲಸವನ್ನು ಮಾಡಿ ಮುಗಿಸುವವಳು. ಹಾಗಾಗಿ ಆಫೀಸಿನ ಕೆಲಸ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ಲು.
ಮಧ್ಯಾಹ್ನ ಅಲೋಕ್ಗೆ ಊಟ ಕೊಡೋದಕ್ಕಾಗಿ ಮೊಬೈಲ್ನಲ್ಲಿ ಅಲಾರಾಮ್ ಇಟ್ಕೊಂಡಿದ್ಲು. 1 ಗಂಟೆ ಅಲಾರಾಮ್ ಹೊಡಿತಾ ಇದ್ದಂತೆ, ಓಹ್ ಬಾಸ್ಗೆ ಈಗ ಊಟ ಕೊಡಬೇಕು ಅಂತ ಅಂದಿನ ದಿನದ ಡಯಟ್ ಚಾರ್ಟ್ನಲ್ಲಿ ಇರೋ ಊಟವನ್ನು ನೋಡಿ ಕೆಫಿಟೇರಿಯಾ ಕಡೆ ಹೋದ್ಲು ಆರುಷಿ. ಅಲೋಕ್ಗೆ ಅಂತ ಮಧ್ಯಾಹ್ನದ ಊಟಕ್ಕೆ 2 ಚಪಾತಿ, ಕಡಿಮೆ ಎಣ್ಣೆ ಹಾಕಿ ಮಾಡಿರೋ ವೆಜ್ ಕುರ್ಮಾ ಮತ್ತು ಹಸಿರು ತರಕಾರಿಗಳು ಮತ್ತು ಸೊಪ್ಪಿನ ಸಲಾಡ್ ತಗೊಂಡ್ಲು. ಕೆಲಸದಲ್ಲಿ ಮುಳುಗಿ ಹೋಗಿದ್ದ ಅಲೋಕ್ಗೆ ಆರುಷಿ ಅವನ ಕ್ಯಾಬಿನ್ಗೆ ಊಟ ತಗೊಂಡು ಬಂದಿದ್ದು ಅವನಿಗೆ ತಿಳಿಲಿಲ್ಲ. ಸರ್ ಅಂತ ಕೂಗ್ದಾಗ ತಲೆ ಮೇಲ್ ಮಾಡಿ ಏನು ಅನ್ನೋ ಥರ ಕಣ್ಣಲ್ಲೇ ಪ್ರಶ್ನೆ ಮಾಡಿ ಕೇಳ್ದ ಅಲೋಕ್. ಸರ್ ನಿಮ್ಮ ಊಟ ಅಂತ ಹೇಳಿದ್ಲು ಆರುಷಿ. ವೇಟ್ ಫಾರ್ 5 minutes ಅಂತ ಹೇಳ್ದೋನು ಅವಳು ಕೂಡ ನಿಂತಲ್ಲೇ ತಟ್ಟೆ ಹಿಡ್ಕೊಂಡು ನಿಂತೇ ಇದ್ಲು. 5 ನಿಮಿಷ ಅಂತ ಹೇಳಿದ ಅಲೋಕ್ 15 ನಿಮಿಷ ಆದರೂ ಕೆಲಸದಿಂದ ಎದ್ದು ಊಟ ಮಾಡೋ ಯಾವ ಲಕ್ಷಣವೂ ಕಾಣಲಿಲ್ಲ. ಅಯ್ಯೋ ಭಗವಂತ, ವಿಕ್ರಮ್ ಸರ್ ಹೇಳಿದ ಹಾಗೆ ನಿಜಕ್ಕೂ ಇವರು ವರ್ಕೋಹಾಲಿಕ್. ಕೆಲಸಕ್ಕೆ ಅಂತ ಕೂತ್ಕೊಂಡ್ರೆ ಯಾವುದರ ಕಡೆಗೂ ಇವರಿಗೆ ಗಮನವೇ ಇರೋದಿಲ್ಲ ಅಂತ ಅಂದ್ಕೊಂಡ್ಲು. ತಟ್ಟೆ ಹಿಡ್ಕೊಂಡು 15 ನಿಮಿಷ ಹಾಗೇ ನಿಂತಿದ್ದರಿಂದ ಆರುಷಿಗೆ ಕೈ ನೋವಿನ ಜೊತೆಗೆ ಕಾಲು ಕೂಡ ಜೋಗ್ ಹಿಡಿತು. ಅವಳಿಗೂ ನಿಂತು ನಿಂತು ಸಾಕಾಯ್ತು. ಕೊನೆಗೆ ಅಲ್ಲೇ ಇದ್ದ ಟೇಬಲ್ ಮೇಲೆ ಊಟದ ತಟ್ಟೆಯನ್ನ ಇಟ್ಟೋಳು 15 ನಿಮಿಷದ ನಂತರ ಸರ್ ಅಂತ ಮತ್ತೊಮ್ಮೆ ನಿಧಾನವಾಗಿ ಕೂಗಿದ್ಲು. ಕೆಲಸ ಮಾಡುವಾಗ ಯಾರಾದರೂ ಅಡ್ಡ ಬಂದರೆ ಅಥವಾ ಡಿಸ್ಟರ್ಬ್ ಮಾಡಿದ್ರೆ ಅವರು ಯಾರು ಏನು ಅಂತ ತಿಳಿದೇ ಬಾಯಿಗೆ ಬಂದ ಹಾಗೆ ಬೈಯೋ ಅಲೋಕ್ ಮುಖ ಈಗ ಕೋಪದಿಂದ ಕೂಡಿತ್ತು. ಕುಳಿತಲ್ಲೇ ಅವಳ ಹತ್ತಿರ ಕೋಪದ ಮುಖ ಮಾಡ್ದೋನು, ಒಂದು ಹೊತ್ತು ಊಟ ತಿಂದಿಲ್ಲ ಅಂದರೆ ನಾನೇನು ಸತ್ತು ಹೋಗಲ್ಲ, ನಿನಗೆ ಹೊಟ್ಟೆ ಹಸಿತಾ ಇದ್ರೆ ಹೋಗಿ ಊಟ ನುಂಗು, ಈಗ ಜಸ್ಟ್ ಗೋ ಔಟ್ ಅಂತ ಗದರ್ದ. ತಕ್ಷಣವೇ ಅಲೋಕ್ನ ಕ್ಯಾಬಿನ್ನಲ್ಲಿ ನಿಲ್ಲದೆ ಅಲ್ಲಿಂದ ತನ್ನ ಡೆಸ್ಕ್ ಕಡೆಗೆ ಓಡ್ಹೋದ್ಲು ಆರುಷಿ. ಅವಳ ಕಣ್ಣಿಂದ ನೀರು ಜಾರ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ವಿಕ್ರಮ್ ಸರ್ ಹೇಳಿದ್ದು ನಿಜಾನೇ, ಈ ಸರ್ ನಿಜಕ್ಕೂ ವರ್ಕೋಹಾಲಿಕ್ ಅಂತ ಅವಳಿಗವಳೇ ಸಮಾಧಾನ ಮಾಡಿಕೊಂಡ್ಲು. ಮಧ್ಯಾಹ್ನ ಊಟದ ಸಮಯ ಆಗಿದ್ರಿಂದ ಆರುಷಿ ಇದ್ದಲ್ಲಿಗೆ ವಿಭಾ ಬಂದ್ಲು. ಅವಳನ್ನ ನೋಡ್ದೋಳು ಗಾಬರಿಯಾದ್ಲು. ಆಶಿ, ಏನಾಯ್ತೆ, ಮುಖ ಯಾಕೆ ಹೀಗಿದೆ, ಕಣ್ಣೆಲ್ಲ ಕೆಂಪಾಗಿದೆಯಲ್ಲೇ ಅಂತ ಕೇಳಿದ್ಲು ವಿಭಾ. ಹಾಗೇನಿಲ್ಲ ಕಣೆ, ಯಾಕೋ ಅಮ್ಮನ ನೆನಪು ತುಂಬಾನೇ ಆಯಿತು. ಇದೇ ಕೆಲಸದ ಜೊತೆಗೆ ನನ್ನಮ್ಮ ಕೂಡ ನನ್ನ ಜೊತೆ ಇದ್ದಿದ್ರೆ ನಾನು ಮತ್ತು ಅಮ್ಮ ಇಬ್ಬರು ಖುಷಿಯಾಗಿ ಇರ್ಬೋದಿತ್ತು ಅಂತ ಯೋಚಿಸ್ತಾ ಇದ್ದೆ ಅಷ್ಟೇ ಅಂತ ಹೇಳಿದ್ಲು ಆರುಷಿ. ಅಯ್ಯೋ ಅಷ್ಟೇನಾ, ನಾನು ನಿಜಕ್ಕೂ ಹೆದ್ರಿದ್ದೆ ಕಣೆ, ಎಲ್ಲಿ ಕೆಲಸದಲ್ಲಿ ತಪ್ಪು ಮಾಡಿ ಬೈಸ್ಕೊಂಡ್ಯೋ ಅಂತ. ಆ ಉರಿಮೂತಿ ಉರಿಸಿಂಗ ವಿಕ್ರಮ್ ಬೇರೆ ಬೆಳಗ್ಗೆ ಏನೇನೋ ಹೇಳ್ದ, ಅದಕ್ಕೆ ಸ್ವಲ್ಪ ಗಾಬರಿಯಾದೆ. ಈಗ ಅದೆಲ್ಲ ಬಿಡು, ಬಾ ಊಟ ಮಾಡೋಣ ಅಂತ ಆರುಷಿಯನ್ನ ಊಟಕ್ಕೆ ಅಂತ ಕೆಫಿಟೇರಿಯಾ ಕಡೆ ಕರ್ಕೊಂಡು ಹೋದ್ಲು ವಿಭಾ.
ಸೊ ಈಗ ಹೇಳು ಆರುಷಿ, ಹೇಗಿದೆ ನಿನ್ನ ಹೊಸ ಜಾಬ್ ಅಂತ ಕೇಳಿದ್ಲು ವಿಭಾ. ತುಂಬ ಚೆನ್ನಾಗಿದೆ ಕಣೆ ಅಂತ ಸಣ್ಣದಾಗಿ ಚಿಕ್ಕದಾಗಿ ಉತ್ತರಿಸಿದ್ಲು ಆರುಷಿ. ಸರಿ, ಈಗ ನೀನು ಹೇಳು, ವಿಕ್ರಮ್ ಸರ್ ಏನಂದ್ರು ಅಂತ ನೀನು ಅಷ್ಟು ಗಾಬರಿಯಾಗಿದ್ದೆ ಅಂತ ಕೇಳಿದ ಆರುಷಿಗೆ ಬೆಳಗ್ಗೆ ವಿಕ್ರಮ್ ಮತ್ತು ವಿಭಾ ಇಬ್ಬರ ನಡುವೆ ನಡೆದ ಮಾತುಕತೆಗಳನ್ನು ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ಆರುಷಿ, ಅಲ್ವೇ ವಿಭಾ, ನಿಂಗೆ ಸ್ವಲ್ಪನೂ ಗೊತ್ತಾಗೋದಿಲ್ವಾ? ನನ್ನ ಪರವಾಗಿ ನೀನು ಮಾತಾಡಿ ನಿನ್ನ ಕೆಲಸವನ್ನು ಕಳ್ಕೊಳ್ಳೋ ಹಂತಕ್ಕೆ ಹೋಗ್ತಾ ಇದ್ದೀಯಲ್ಲ, ನನಗೋಸ್ಕರ ನೀನು ಯಾಕೆ ಇಷ್ಟೆಲ್ಲ ಮಾತಾಡಬೇಕಿತ್ತು? ಹೇಗಿದ್ರೂ ಇಲ್ಲಿಗೆ ಬಂದ ಮೇಲೆ ಜೊತೆಯಾಗಿ ಯಾರಾದರೂ ಒಬ್ಬರು ಪರಿಚಯ ಆಗಿ ನಮ್ಮ ಕಂಪ್ನಿಗೆ ಇರಲೇಬೇಕಲ್ವಾ? ಹಾಗೆ ನಾನು ನೀನು ಇದ್ಕೊಂಡಿದ್ರೆ ಆಗ್ತಾ ಇತ್ತು. ಈಗ ನೀನು ಹೋಗಿ ಫ್ರೆಂಡ್ ಅಂತ ಬೇರೆ ಹೇಳಿದ್ಯಾ, ನಾಳೆ ದಿನ ಏನಾದರೂ ಪ್ರಾಬ್ಲಮ್ ಆಗಲ್ವೇನೆ? ನನ್ನಿಂದ ನಿನ್ನ ಕೆಲಸಕ್ಕೆ ಧಕ್ಕೆ ಬರೋದಿಲ್ವಾ ಕೇಳಿದ್ಲು ಆರುಷಿ. ನೋ ಚಾನ್ಸ್, ನೀನು ಅಂದ್ಕೊಂಡಂತೆ ಏನೂ ಆಗೋದಿಲ್ಲ, ಈಗ ಆರಾಮಾಗಿ ಊಟ ಮಾಡು ಅಂತ ಹೇಳಿದ್ಲು ವಿಭಾ. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕೆ ಶುರು ಮಾಡಿದ್ರು. ಆರುಷಿ ಎರಡು ತುತ್ತು ಬಾಯಿಗೆ ಇಟ್ಟೋಳು ಮೂರನೇ ತುತ್ತನ್ನು ಬಾಯಿಗೆ ಇಡೋ ಅಷ್ಟರಲ್ಲಿ ಅವಳ ಆಫೀಸ್ ಮೊಬೈಲಿಗೆ ಕಾಲ್ ಬಂತು. ಅರೆ, ಇದೇನಿದು, ಬೆಳಗ್ಗೆ ಇನ್ನೂ ನನಗೆ ಆಫೀಸಿಂದ ಹೊಸ ಮೊಬೈಲ್ ಕೊಟ್ಟಿದ್ದಾರೆ, ಆದರೆ ನಾನು ಈ ಮೊಬೈಲ್ ನಂಬರ್ ಯಾರಿಗೂ ಕೊಟ್ಟೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಈ ಮೊಬೈಲಲ್ಲಿ ನಂಬರ್ ಕೂಡ ನನಗೆ ಗೊತ್ತೇ ಇಲ್ಲ. ಆದರೂ ಇಷ್ಟು ಬೇಗ ಯಾರು ಕಾಲ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೋಳು ಅನುಮಾನದಲ್ಲೇ ಕಾಲ್ ಪಿಕ್ ಮಾಡಿದ್ಲು. ಹಲೋ ಅಂತ ಹೇಳಿದ್ಲು. ಹಲೋ ಆರುಷಿ, ನಾನು ವಿಕ್ರಮ್ ಮಾತಾಡ್ತಾ ಇರೋದು. ಮಧ್ಯಾಹ್ನ ಅಲೋಕ್ಗೆ ನೀನು ಊಟ ಕೊಟ್ಟಿದ್ಯಾ ಅಂತ ಕೇಳ್ದ. ಹೌದು ಸರ್, ನಾನು ಊಟ ಕೊಟ್ಟು ಆಗಲೇ 15 ನಿಮಿಷ ಅಲ್ಲೇ ಇದ್ದೆ. ಆಮೇಲೆ ನಾನು ಊಟ ಮಾಡೋಣ ಅಂತ ನನ್ನ ಫ್ರೆಂಡ್ ಜೊತೆ ಕೆಫಿಟೇರಿಯಾಗೆ ಬಂದಿದ್ದೀನಿ ಅಂತ ಹೇಳಿದ್ಲು. ಅಲ್ಲಮ್ಮ ಆರುಷಿ, ನಾನು ನಿನಗೆ ಬೆಳಗ್ಗೆ ಇನ್ನು ಗಿಣಿ ಮರಿಗೆ ಹೇಳ್ದ ಹಾಗೆ ಹೇಳ್ದೆ ಅಲ್ವಾ, ಅವನು ಸ್ವಲ್ಪ ಮುಂಗೋಪಿ, ವರ್ಕೋಹಾಲಿಕ್ ಅಂತ. ನೀನು ಊಟ ಕೊಟ್ಟು ಸೈಲೆಂಟಾಗಿ ಅವನು ಊಟಕ್ಕೆ ಎದ್ದು ಬರೋವರೆಗೂ ಅಲ್ಲೇ ಎಲ್ಲಾದರೂ ಒಂದು ಕಡೆ ಇರಬೇಕಿತ್ತು ತಾನೇ ಅಂತ ಹೇಳ್ದ. ಸರ್, ಅದು ಎನಿ ಸೀರಿಯಸ್ ಅಂತ ಕೇಳಿದ್ಲು ಆರುಷಿ. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ ಆರುಷಿ. ಮೊದಲು ನೀನು ಈಗ ಅವನ ಕ್ಯಾಬಿನ್ಗೆ ಹೋಗು. ಕೋಪದಲ್ಲಿ ಅವನು ಏನಾದರೂ ಎರಡು ಮಾತುಗಳನ್ನು ಆಡಿದ್ರೆ ಸ್ವಲ್ಪ ಸುಧಾರಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನಿದ್ಬಿಡು. ಆಮೇಲೆ ಅವನು ಮಾಡಿದ್ದು ಅವನಿಗೆ ತಪ್ಪು ಅಂತ ಅನ್ಸಿದ್ರೆ ಅವನೇ ನಿನ್ನ ಹತ್ರ ಬಂದು ಕ್ಷಮೆ ಕೇಳ್ತಾನೆ. ನೀನು ಈಗ ಮೊದಲು ಅವನ ಕ್ಯಾಬಿನ್ಗೆ ಹೋಗು ಅಂತ ಹೇಳ್ದ ವಿಕ್ರಮ್. ಓಕೆ ಸರ್ ಅಂತ ಹೇಳ್ದೋಳು ಊಟವನ್ನು ಅರ್ಧಕ್ಕೆ ಬಿಟ್ಟು ಹಲೋ ಕ್ಯಾಬಿನ್ ಕಡೆ ಹೋದ್ಲು ಆರುಷಿ. ಅಯ್ಯೋ ದೇವ್ರೇ, ಮೊದಲನೇ ದಿನ ಇದೇನಾಗೋಯ್ತು ಅಂತ ಹೆದರುಕೊಂಡೇ ಅವನ ಕ್ಯಾಬಿನ್ಗೆ ಹೋದ್ಲು ಆರುಷಿ. ಹಾಗಾದರೆ ಅಲೋಕ್ ಕೋಪದಲ್ಲಿ ಆರುಷಿಗೆ ಬೈತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.